ಎಷ್ಟೊತ್ತಾತ್ ಬಂದು ನಾವು ಹೊಲಕ್ಕ ನೋಡ್ತೇ ಇವನ ಚಿರುಕ್ ಎಲ್ಲಿದ್ದಾನ? ಹಾ ಯವ್ವ ಲಕ್ಷ್ಮಕ್ಕ, ನಿಂದು ಒಂದು ದೊಡ್ಡ ಹಿರತನವ ಯವ್ವ. ಅಲ್ಲ, ಅವ್ನು ದುಡಿಸ್ಕೊಳ್ಳೋನ ಇನ್ನೂ ಹೊಲಕ್ಕೆ ಬಂದಿಲ್ಲ, ಆಗ್ಲೇ ಊರ್ ಹೊಂಟಿಟ್ಲೆ ನಮ್ಮನ್ನ ಕರ್ಕೊಂಡ್ ಬಂದಿದಿ. ಹಾ, ನಾವು ದೌಡ್ ಬಂದಿದ್ದ ಹೆಂಗ್ ಗುರ್ತಾಗ್ಬೇಕ ಅವಂಗ? ಹೌದಾ ಲಕ್ಷ್ಮಕ್ಕ, ಬಂದಿದ್ದ ಹೆಂಗ್ ಗುರ್ತಾಗ್ಬೇಕ, ಹಾರೆ ಮಾಡಿದ್ ಹೆಂಗ್ ಗುರ್ತಾಗ್ಬೇಕ? ಹಾ, ಮತ್ತ ಕೂಲಿ ನೋಡಿದ್ರ ಅವನ ಕೊಡವ. ಆದ್ರೂ ಗನ ಪಿಸ್ರ್ಯಾರದಿರಿ. ಅಲ್ಲ, ಹೊಲಕ್ ಬಂದಿದ್ದು ಮಂದಿ ಯಾರು ನೋಡಿರ್ತಾರಿಲ್ಲ, ಆಜು ಬಾಜು ಹೊಲದಾಗ ಆಳದವು, ಅವ್ರಾರ ನೋಡಿ ಹೇಳ್ತಾರ ನೀಲ ತಿರ್ಕಗ. ಹೌದಲ್ಲ ರೀ ಮೀನಾಕ್ಷಿ ಅಕ್ಕ? ಮತ್ ಹೇಳ್ತಾರು, ಮತ್ತ ನಾವು ಬಂದಿದ್ದ ಹಾದ್ಯಾಗ ಮಂದಿಗ ನೋಡಿರ್ತಾರ, ಇಷ್ಟೊತ್ತಿಗೆ ಹೋಗ್ಯಾರ ಅಂತ ಹೇಳ್ತಾರು. ಮತ್ತ ಅವ್ರು ಹಂಗ ಸಂಶಯ ಮಾಡಂಗಿಲ್ಲ ತಗೋರಿ ತಿರ್ಕಂದಣ್ಣ ನಮ್ದು ಮ್ಯಾಗ. 300 ರೂಪಾಯಿ ಕೂಲಿ ಕೊಡ್ತಾನವ. ಹಾ, ಅವ ಎಷ್ಟೊತ್ತಿಗಾರ ಯಾಕೆ ಬರ್ಲಿ, ಅವ್ ದುಡಿಸ್ಕೊಳ್ಳವ, ನಾವು ದುಡಿಯರ, ನೀ ಎತ್ಲೆ ಬಂದು ಕೆಲಸ ಮಾಡಿ ಹೋಗ್ಬೇಕ, ಹಂಗ 300 ರೂಪಾಯಿ ತಗೊಂಡ್ ಹೋಗೋದನ? ಏಕೆಂತ ಹೇಳಿ ಹೊಡಬಿಟ್ಟಿಗೆ ಬಂದ ಬಿಡ್ತಾಳ ಹಂಗ. ಏನಾಕಿತ್ತು, ಒಂದ್ ತಾಸ್ ಲೇಟ್ ಆಗಿ ಬಂದಿದ್ರೇನ ಭೂಕಂಪ ಆಕಿತ್ತನ? ಅಲ್ಲ ಪರಕ, ಒಂದ್ ತಾಸ್ ಹೊತ್ತಾಗಿ ಬಂದ್ರು ನೀ ಏನು ಒಲೆಯಾಗ ಬೆಂಕಿ ಹಚ್ಚಿ ಅಡಿಗೆ ಮಾಡಕಿದೀನ? ಹಾ, ನೀ ಏನೇನ ಮಾಡಿ ಜಗ್ಗೊಟ್ಟು ಕಟ್ಕೊಂಡ್ ಬರ್ತೀವ ಅಂದ್ರೆ ಮಾತು ಬೇರೆ. ಯಾವಾಗ ನೋಡಿದ್ರೆ ಅತ್ತಿ ಸಸಿ ಬರೇ ಯಾರ ಮನೆ ಪಡ್ಡು ಮಾಡ್ಯಾರ, ಯಾರ ಮನೆಗೆ ದಾಸಿ ಮಾಡ್ಯಾರ, ಬರೇ ಇದಕ್ಕೆ ಕತ್ತಿರ್ತತ್ ನಿಮ್ದು. ಅಯ್ಯ ಮೀನ್ರಿ, ನಾವ್ ಅತ್ತಿ ಸಸಿ ಹೋಗೋರ್ ಬಲ, ತಿನ್ನೋರ್ ಬಲ, ಕೊಡೋರ್ ಬಲ, ನಿಂದೇನ್ ಹೊಕ್ಕತಿ ಗಂಟೆ?
ಲಕ್ಷ್ಮಕ್ಕ ಲಕ್ಷ್ಮಕ್ಕ, ನನಗಂತೂ ಭಾರಿ ಖುಷಿ ಆತ್ವಾ. ಏನ ನಾ ಬರ ಮಠ ನಿಂತಿಲ್ ಮತ್ ನೀವು ಪಾಪ ದೌಡ ಬಂದಿರ್ ಹೊಲಕ್ಕ, ಚಲೋ ಆತ್ ಬಿಡುವ.
ಹ್ಞೂ ತಿರ್ಕಪ್ಪ, ನೋಡೇ ನೋಡಿದೀಪ, ಮತ್ತೆ ಹೊತ್ತಾಕೈತೆ ಅಂತ ಹೇಳಿ ಬಂದ್ವಿ ನಾವ ಹೊಲಕ್ಕ. ಹೌದು ತಿರ್ಕಪ್ಪ, ನೀ ಯಾಕೆ ಹೊತ್ತಾಗಿ ಬಂದಿ ಇವತ್ತ?
ಏನಿಲ್ ಬಿಡರೇಣಕ್ಕ, ನನ್ ಹೆಂಡತಿ ಬರ್ತೇನೆ ಬರ್ತೇನೆ ಅಂತ ಗಂಟು ಬಿದ್ಲುವ ಹೊಲಕ್ಕ. ಆಕಿನ ತಯಾರು ಮಾಡಿ ಕರ್ಕೊಂಡು ಬರ್ಬೇಕಂದ್ರೆ ಇಷ್ಟತನ ಆತ್ ನೋಡು.
ತಿರ್ಕಪ್ಪ ನಿಂತೆ ಎಲ್ಲದಾಳ ಇವಾಕಿ? ತ್ರಿಪುರ ಸುಂದ್ರಿ ಅಂತ ಹೆಂಗದಾಳ ಏನ ನೋಡ್ದ್ಯಾ? ಹೆಂಡತಿನ ರೆಡಿ ಮಾಡಿ ಕರ್ಕೊಂಡ್ ಬಂದಾನಂತ. ಮೊದ್ಲಾಕಿಗೆ ಮರುವಿನ ಕಾಯಿಲೆ ಐತೆ, ಮತ್ ಸೀರೆ ಉಟ್ಕೊಳ್ಳೋದು ನೆನಪು ಹಾರಿದ್ದಾಳ, ಅದಕ್ಕ ಹೆಂಗ್ ಉಟ್ಕೋಬೇಕಂತ ಹೇಳಿ ತೋರಿಸ್ಕೋ ಅಂತ ಉಡಿಸೆ ಕರ್ಕೊಂಡ್ ಬಂದಾನ. ಎಲ್ಲದಾಳ ತಿರ್ಕಪ್ಪ ನಿನ್ ಹೆಂಡತಿ?
ಇಲ್ಲೇ ಅದಾವಳ ಪರಕ. ಟಂಟಡನ್ ಸುಂದ್ರಿ.
ಹಾಯ್. ಹಾ ತಿರ್ಕ, ಈಕೆ ನಿನ್ ಹೆಂಡತಿಯ?
ಹೂನ ಪರಕ, ಈಕೆ ನನ್ನ ಜೀವದ ಹೆಂಡತಿ.
ಏನಯ್ಯವ ಈಕೆ ಅವತಾರ? ಅರೇ ಅವ್ರದಕ್ಕ ಅಂಗಿಗ ನೋಡ್ರಿ, ಮತ್ತೆ ಮ್ಯಾಲೆ ಸಲಪ ತಳಗ್ ಸಲಪ ಐತಿ. ಲಕ್ಷ್ಮಕ್ಕ, ಏನಯ್ಯವ ಈಕೆ ಆಕಾರ? ಅಲ್ಲ ರೇಣಿ, ತಿರುಕ್ ನೋಡಿದ್ರ ನನ್ನ ಹೆಂಡತಿನ ಸಜ್ಜು ಮಾಡಿ ಕರ್ಕೊಂಡ್ ಬರ್ಬೇಕಂದ್ರ ಇಷ್ಟ ತನ ಆತ ಅಂದ. ಮ್ಯಾಲ ಒಂದಿಟ ಅರಿವಿ ತಳಗೊಂದಿಟ ಅರಿವಿ ಹಾಕಾಕ ಎಷ್ಟೊತ್ ಮಾಡ್ಯಾನ. ಬಗಾನ ಸೀರಿ ಪಾರಿ ಉಡ್ಸೋದಿದ್ರ ಮೂರು ಸಂಜಿಕ ಬರ್ತಿದ್ರ ಏನ್ ಹೊಲಕ್ಕ? ಈಗ ನೇರ್ದು ಏನ್ ಕೇಳ್ತೀಯ ಲಕ್ಷ್ಮಕ್ಕ, ಇದ್ರು ಇರ್ಬೋದು ಯವ್ವ.
ಹೆಂಗೆ ಹೆಂಗೆ ನನ್ನ ಹೆಂಡತಿ ಹೆಂಗೆ?
ಹೆಂಗೆ ಅಲ್ಲ ಮಂಗೆ. ಜಾಲಿ, ಇವ್ರೆಲ್ಲ ಯಾರು?
ಏನನ ಬಂಗಾರಿ, ಇವ್ರ ನಮ್ಮ ಹೊಲಕ್ಕೆ ಬರ್ತಾರನ್ನೆಲ್ಲ, ಲಕ್ಷ್ಮಕ್ಕ, ರೇಣಕ್ಕ, ಪಾತಕ್ಕ, ಮೀನಾಕ್ಷಕ್ಕ, ಪಾರಕ್ಕ.
ಓ ಹೌದಾ? ಸದ್ಯ ರೀ, ನನ್ಕಿಂತ ಚೆನ್ನಾಗಿದಾರಂತ ಅನ್ಕೊಂಡ್ಬಿಟ್ಟಿದ್ದೆ. ಎಲ್ಲಿ ನೀವು ನನಗೆ ಮೋಸ ಮಾಡ್ತೀರಿ ಅಂತ ತುಂಬಾ ಭಯ ಆಗಿತ್ತು. ಇವ್ರನ್ನೆಲ್ಲ ನೋಡಿದ್ಮೇಲೆ ನನಗೇನು ಭಯ ಇಲ್ಲಪ್ಪ.
ಯಾಕೆ ಬಂಗಾರಿ, ನನ್ನ ಮೇಲೆ ನಂಬಿಕೆ ಇಲ್ಲನ?
ಅಯ್ಯೋ, ನಿಮ್ಮ ಮೇಲೆ ನಂಬಿಕೆ ಇದೆ, ಬೇರೆಯವ್ರ ಮೇಲೆ ಇರ್ಬೇಕಲ್ಲ. ಇವಾಗ ಇವ್ರು ನೋಡಿದ್ಮೇಲೆ ಏನು ಟೆನ್ಷನ್ ಇಲ್ಲ.
ಬಾ ಬಂಗಾರಿ, ಎಲ್ಲಿ ಕುಂದ್ರು ಇಬ್ರು.
ನಡೀರಿ. ಇತ್ತಿರ್ಕನಿ ಹೇಳ್ತಿ ಹಡಬೆಟ್ಟಿ ಹಗರ ಇಲ್ ಬಿಡು. ನಾವು ಬಾಳ ಚಂದದೀವಂತ ಮಾಡಿ ಟೆನ್ಷನ್ ಆಗಿತ್ತಂತಕಿಗೆ, ಅಕ್ಕಿಗಿಂತ ನಾವೇನು ಚಂದ ಇಲ್ಲ ಅಂತ ಈಗ ಟೆನ್ಷನ್ ಫ್ರೀ ಆಗ್ಯಾವ ಅಂತಕಿ. ಅರೇ ಅಮ್ಮಗೆ ಅಲ್ರಿ, ಅವ್ರದಕ್ಕ ಬಾಯಾಗಿಂದ ಹಲ್ಲ ನೋಡಿದ್ರೆ ವಾಂತಿಗೆ ಆಗ್ತೈತ್ರಿ. ಇದ ಬಾಯಿ ಒಳಗ್ ನೋಡಿದ್ರ 1 ಕಿಲೋಮೀಟರ್ಗೆ ಒಂದ್ ಹಲ್ಲ ಐತಿ. ಸರಿ, ಮತ್ ನಮಗಂತ ಚಂದಿಲ್ಲ ಅಂತ ಹೇಳಿ. ಯವ್ವ ಲಕ್ಷ್ಮಕ್ಕ, ಬಾಯಿ ನೋಡ ಯವ್ವ ಹಾಕಿದೆ. ಯವ್ವ ಗಂಡನ್ ತಲಿ ಬಾಯಾಗ ಆರಾಮ್ ಹೊಕ್ಕತ್ ನೋಡು. ಹ್ಞೂ ರೀ ಬಾಯಿ ನೋಡಿದ್ರ ಎದಿ ಜಲ್ಲ ಕುಂತತಿ. ಈ ತಿರ್ಕಗ ಆಕಿ ಹೆಂಗ್ ಚಂದ ಕಂಡಾಳೋ, ಹೆಂಗ್ ಮಾಡ್ಕೊಂಡೈತಿಯೋ ಏನೋ ಯವ್ವ, ದೇವ್ರ ಬಲ್ಲ ಬಿಡು. ಲಕ್ಷ್ಮಕ್ಕ, ನಮ್ಮಮ್ಮ ಒಮ್ಮೆ ಕತಿ ಹೇಳಿದ್ಲು. ಕತಿ ಹೇಳಿದ್ರಿ ಏನ ಏನ ಒಬ್ಬೇಕಿನ ತ್ರಿಪುರ ಸುಂದ್ರಿ ಮಾಡಾಕ ಹೋಗಿದ್ನಂತ ದೇವ್ರು. ಹ್ಞೂನ್ರಿ, ಎಲ್ಲ ಚಂದಿಗೆ ಮಾಡಿದ್ನಂತ. ಹಿಂದಗಡ್ಸಿ ಏನ್ ಮಾಡಿದ್ರು ಮಕ ಚಂದ ಕಾಣ್ಲೇ ಇಲ್ಲಂತ ಅವಂಗ. ತೀಡಿ ತಿದ್ದಿ ತೀಡಿ ಸಾಕಾಗಿ ಹೋತಂತ ಪರಮಾತ್ಮಗ. ಏನ್ ಮಾಡ್ತಿದಿ ಪುನಃ ಪರಕ್ಕ? ಸಾಕಾಗಿ ಹೋಗಿ ಬೇಜಾರಾಗ್ಬಿಡ್ತಂತ. ಬಡ ಬಡ ಇದೆಲ್ಲ ಚಂದ ಆಗೋದ್ ಬಿಡು ಹೋಲತ್ತಾಗ ಅಂತೇಳಿ ಮುದ್ದಿ ಮಾಡಿ ಒಗದ್ ಬಿಟ್ನಂತ ಭೂಮಿ ಮ್ಯಾಗ. ಏನ್ ಮಾಡ್ತಿ? ಎಲ್ಲ ಚಂದಾಗಿ ಮಕ ಒಂದ ಚಂದ ಆಗ್ಲಾರ್ದಕ್ಕ. ಹ್ಞೂ ಲಕ್ಷ್ಮಕ್ಕ, ಹಂಗೇನ ಪರಮಾತ್ಮ ಮುದ್ದಿ ಮಾಡಿ ಒಗದಿರ್ತಾನಲ್ಲ, ಅವ್ರ ನೋಡಿ ಇಂತಾರ ಹಿಂಗಾಗಿ ಹುಟ್ಟತಾರ. ಅವ್ವ ಇದ್ರು ಇದ್ದಿತ್ತು ಬಿಡುವ. ಹೌದ್ ಬಿಡ್ಲೆ ರೇಣಿ, ನೀ ಹೇಳ್ದಂಗ ಈಕಿನ ತ್ರಿಪುರ ಸುಂದ್ರಿ ಮಾಡಾಕ್ ಹೋಗಿ ಹಿಂಗಾಗಿ ಹುಟ್ಟಾಳ.
ಒಲವಿನ ಉಡುಗೊರೆ ಕೊಡಲೇನು?
ಒಲವಿನ ಉಡುಗೊರೆ ಕೊಡ್ರಿ, ಆದ್ರ ಬ್ಲಡ್ಲೆ ಮಾತ್ರ ಬರಿಬೇಡ್ರಿ. ಯಾಕಂದ್ರ ನನಗ ಬ್ಲಡ್ ನೋಡಿದ್ರ ಅಲರ್ಜಿ ಆಗ್ತೈತಿ.
ಓ ಹೌದಾ ಬಂಗಾರಿ?
ಅರೇ ಈ ಹುಚ್ಚ ಮುಂಡೆ ಗಂಡಂದ ಮೈಯಾಗ ಬ್ಲಡ್ ಇಲ್ಲ, ಎಲ್ಲಿಂದ ಬ್ಲಡ್ಲೆ ಬರೀತಾರು? ಸುಮ್ ಪೆನ್ನಿಲೆ ಬರೆದ್ ಕೊಡ್ತಾರ, ಇಸ್ಕೊಂಡ್ ಬಿಡ. ಪೆನ್ನಿಂದನೇ ಬರ್ದ್ ಕೊಡಿ ಆಯ್ತಾ?
ಆಯ್ತು ಬಿಡು ಚಿನ್ನಿ.
ಅರೇ ಹರಾಮ್ ಕೋರ್ ನಮ್ ಗಂಡಂದ ಐತ್ರಿ, ಇಟ್ಟು ಚಂದ ಅದೇನಿ, ಒಂದಿನಾಗೂ ನಮ್ಗ ತಾರೀಫ್ ಮಾಡಿಲ್ಲ. ಅಯ್ಯ ಪಾತಿ, ನಿನಕ್ಕಿಂತ ನಾ ಎಂತ ಚಂದ ಅದೇನಿ. ಹಾ, ಇಷ್ಟುದ್ದ ಕೂದ್ಲ, ತೆಳ್ಳಗ ಬೆಳ್ಳಗ, ಏನ್ ಮಾಡ್ತಿದಿ? ನನ್ನ ಗಂಡನು ಒಂದ್ ದಿನ ಅನ್ನಂಗಿಲ್ಲ ಮೂಳಿ. ಅವ್ ನೋಡು ಚಿನ್ನಿ ಮನ್ನಿ ರನ್ನಿ ಅಂತ ಹೇಳಿ. ಅಲ್ಲ ರೇಣುಕ, ನೀನ ಜಡಿನಾರ ಹಾಕೊಂತಿ, ನಾ ಲೂಜಿ ಹೇರ್ ಬಿಟ್ಕೊಂಡು ಎಷ್ಟು ಚಂದ ಅದೇನಿ. ಹಾ, ಈಗ ನೇರಂಗ ಸೀರಿನಾರ ಉಟ್ಕೊಳ್ಳೋದಿಲ್ಲ, ಪ್ಯಾಸನ್ ಆಗಿ ಡರೇಸ್ ಹಾಕೊಂತಾನಿ. ಇಷ್ಟಾದ್ರೂ ಒಂದ್ ದಿನಾನು ನನ್ ಹೆಂಡತಿ ಚಂದ ಅದಾಳ ಅಂದ್ರ ಅವ್ರ ಅಪ್ಪನ ಹೊಟ್ಟೆಗೆ ಹುಟ್ಟಿಲ್ಲವ ನನ್ನ ಗಂಡ.
ಬಂಗಾರದ ಗೊಂಬೆ ನನ್ನ ಹಾಡು ಕೇಳಮ್ಮ.
ಬಂಗಾರದ ಗಂಡ ನೀನು ಹಾಡು ಹಾಡಪ್ಪ. ಆ ನಿಮ್ಮ ಹೊಸರು ಹುಚ್ಚ ಮಿಂಡ್ರಿ ಅದಿರಿ. ನನ್ನ ನೋಡ್ರಿ ಹಂಗ ಜವಾರಿ ಪೀಸ್, ಎರಡ್ ಹಡದ 20 ವರ್ಷ ಆತ, ಒಂದು ಮಕದ ಮ್ಯಾಗ ರಿಂಕಲ್ ಪಿಂಕಲ್ ಬಿದ್ದಿಲ್ಲ. ತಲಿ ನೋಡಿದ್ರ ಬಾಲಿವುಡ್ ಹೀರೋಯಿನರ ಇರ್ತಾವಲ್ಲ ಅಂತ ಕಲರ್ ತಲಿ ಐತಿ. ಅರೇ ಲಕ್ಷ್ಮೀ ಅಕ್ಕ, ತಲಿಗಲ್ರಿ ಕೂದ್ಲಾಗ. ಹಾ, ಈಕಿ ಬಂದ್ಲ ನಂದೊಂದ್ ಎಲ್ಲಿ ಇಡ್ಲಿ ಅಂತೇಳಿ. ಹಾ, ತಲಿ ಅಂದ್ರ ಕೂದ್ಲ ಎರಡು ಒಂದ ತಗೋ ಕುಂದ್ರ. ಹಂಗ ಮೈ ಕೈ ತುಂಬಿಕೊಂಡು ಹೆಂಗದೇನಿ, ಕಲರ್ ಅರ ಒಂದ್ ಈಟು ಪೇಡಾಗಿಲ್ಲ ಅಂದ. ಅಷ್ಟಿದ್ರು ನನ್ನ ಗಂಡ 20 ವರ್ಷದಾಗ ಒಮ್ಮೆನೂ ನೀ ಚಂದದಿ ಅಂದಿಲ್ಲ ಮೂಳಿ. ಬಾಯ್.
ಏ ಕಳ್ಳಿ, ತಡಿ, ನಿನ್ ಹಿಡಿತೀನಿ.
ಯವ್ವ ಲಕ್ಷ್ಮಕ್ಕ, ಓಸು ಹಂಗ ಗಂಡ ಜಾತಿ. ಮನ್ಯಾಗ ಚಿಕನ್ ಸಾರ್ ಇದ್ರು ಬಾಜು ಮನಿ ಬ್ಯಾಳಿ ಸಾರಿಗೆ ಬಾಳ ಸಾಯ್ತಾವ. ನಾನು ಲಕ್ಷ್ಮಕ್ಕ ದಿನಾ ಮುಂಜಾನೆದ್ದು ನೆಟ್ಟಗ ತಲಿ ಬಾಚ್ಕೊಂಡು ಬೇತಾಲ್ ಮನಿ ಹಾಕೊಂಡು ನೆಕ್ಲೆಸ್ ಹಾಕೊಂಡು ದಿನಾ ಹಿಂಗ ರೆಡಿ ಆಗಿರ್ತೀನಿ ಹೀರೋಣಿ ಹಂಗ. ಒಂದು ದಿನ ನನ್ನ ಮದುವೆ ನೋಡಂಗೇ ಇಲ್ಲ ನನ್ನ ಗಂಡ. ಹೇಳ್ತತಿ ಬರೇ ತಂದ ಚಡಗ್ರ. ಅದಕ್ಕೆ
ಏ ಕಳ್ಳಿ, ಸಿಕ್ಬಿಟ್ಟಿ.
ಇಷ್ಟು ನೋವು ನಮ್ ಹೊಟ್ಟೆಗೈತಿ, ಇದೊಂದ್ ತಿರುಕ್ ಬೇಡ ತಂದ್ರ ರಂಗಿನಾಟ ನಡೆಸ್ಬಿಟ್ಟೈತಿ. ಮತ್ತೊಟ್ಟು ಸಂಕಟ ಬಿದ್ದು ಒಳ್ಳಾಡ್ಬೇಕು ನೋಡ್ ನಾವು. ಅದಕ್ಕಲ್ಲೇ ಮೀನಾಕ್ಷಿ ದೊಡ್ಡವರು ಅವಾಗ ಅಂದಾರ, ನಮ್ಮ ಮಕ ಚಂದಿಲ್ಲ ಅಂದ್ರೂ ಹಣೆ ಬರ ಚಂದ ಇರ್ಬೇಕಂತ ಹೇಳಿ. ಒಂದೇ ಪಾರಿ ಚಂದ ದೇವಿ, ಏನ್ ಮಾಡ್ಬೇಕು, ಹಣೆ ಬಾರನ ಚಂದಿಲ್ಲ. ಎಲ್ಲ ನಾವು ಪಡ್ಕೊಂಡ್ ಬಂದಿದ್ದೆ, ಏನ್ ಮಾಡಕ್ಕಾಗಂಗಿಲ್ಲ. You bloody, how dare you?
ಯಾಕ್ ಚಿನ್ನಿ?
ಚಿನ್ನಿನ? ಯಾರೋ ನೀನು ಚಿಂಪಾಂಜಿ ನನ್ನ ಮಗನೇ.
ಚಿನ್ನಿ, ಯಾಕ ಮೆಮರಿ ಮತ್ ಲಾಸ್ ಆತ?
ಯಾರೋ ನೀನು, ಏನು ಅರಿದವಳು ಅಂತ ಪುಸ್ಲಾಯಿಸಿ ಹೊಲಕ್ ಕರ್ಕೊಂಡ್ ಬಂದಿದೀಯಾ?
ಆತ ಬಿಡು, ಎಲ್ಲ ನೆನಪಾರಿದ್ಲಿಕ್ಕೆ.
ಹಾ, ತಿರ್ಕಾ ನೆನಪಾರಿದ್ಲಾ?
ಅಂದ್ರೆ ಆಕಿಗ್ ಮದುವೆ ಆಗಿದ್ದು ನೀ ಗಂಡ ಅನ್ನೋದು ಎಲ್ಲ ನೆನಪಾರ್ಬಿಟ್ಲ. ಅರೇ ತಿರ್ಕಂದು ಅಣ್ಣ, ಏನ್ರಿ ನಿಮ್ದಕ್ಕ ಹಣೆ ಬರಾಗ? ಸ್ವಲ್ಪ ಅವತ್ತ ಹಿಂದ ಮತ್ತ ಗಂಡಗ ಚಿನ್ನ ರನ್ನ ಅನ್ನ ಕುಂತಾರ್ರು, ಅಲ್ಲಿಂದ ಇಲ್ಲಿ ಬರೋ ಮಟ ನಿಮ್ದಕ್ಕ ದ್ಯಾಸಾಗ ಹಾರ್ಯಾರ. ಅಲ್ಲ ತಿರ್ಕಪ್ಪ, ಮದುವೆ ಆಗೋದಾಗಿ ಅವನ ಅವನ ಸಾಲ್ಕ ಹಲ್ಲಿರಕಿನಾರ ಅರಸ್ಕೊಂಡಿಯಾ? ಅದು ಇಲ್ಲ. ಇದೇನ ಇವ ತಾಸ್ಗೆ ಗಳಿಗೆ ಗಂಡ ಅನ್ನೋದು ನೆನಪಾರ್ತಾ ಅಂತ. ಅಲ್ಲ ತಿರ್ಕ, ಆಕಿಗ್ ದ್ಯಾಸ ಆಗ ಮಟ ನೀ ಯಾರ ಹಾಕ್ಯಾರ? ಹೋಗ ನೀನ ಹೋಗ, ಇದೆಂತ ಜೀವನ ನಿಂದ? ಹೌದು ತಿರ್ಕ, ಆಕಿಗ್ ನೆನಪು ಯಾವಾಗ ಬರ್ತತಿ?
ಲಕ್ಷ್ಮಕ್ಕ, ಈಗ ನೆನಪ್ ಬರಸ್ತೇನೆ ನೋಡ.
ಹೆಂಗ?
ಏನಕ್ಕ, ಏನಿಲ್ಲ, ಸಿಂಪಲ್. ಗಾನ ಭಜಾನ. ಒಲವೇ ಜೀವನ ಸಾಕ್ಷಾತ್ಕಾರ ಸಾಕ್ಷಾತ್ಕಾರ.
ಒಲವೇ ಮರೆಯದ ಮಮಕಾರ, ಒಲವೇ ಮರೆಯದ ಮಮಕಾರ,
ಒಲವೇ ಜೀವನ ಸಾಕ್ಷಾತ್ಕಾರ ಸಾಕ್ಷಾತ್ಕಾರ.
ಹೋಗ ಇವ್ಕುರ್ ಮಾರ್ ಮಣ್ಣಾಗ್ಲಿ, ಇವ್ಕುರ್ದು ಒಂದ್ ಜೀವನನ. ಮುಂಜಾನೆ ಎದ್ದು ಹಡಬಿಟ್ಟಿ 12 ತಾಸು ರೆಡಿ ಮಾಡಿ ಹೊಲಕ್ ಕರ್ಕೊಂಡ್ ಬಂದಾನ. ಹಾ, ಎಲ್ಲ ಆಗೈತಿ. ಮತ್ತೆ ಇಟ್ಟು ಮುಂದೆ ಹೋಗಿ ನೆನಪರ ಗಂಡ ಯಾರ ಅನ್ನೋದು. ಆ ಊರ್ ಬೆಂಡ್ಲಿ ತಾಯಿ ಇವ್ಕುರ್ದು ಎರಡು ಮಂದಿ ಸಾಕ್ಷಾತ್ಕಾರ ನೋಡಕೊಡ್ದ ನಮ್ದು ಜೀವನದ ಸಾಕ್ಷಾತ್ಕಾರ ಆತ್ ಬಿಡುವ. ಹ್ಞೂನ್ರಿ, ಮತ್ತೆ ಒಂದು ಪಿಕ್ಚರ್ನಾಗ ಆಕ್ಸಿಡೆಂಟ್ ಆಗಿ ಮೆಮೊರಿಗೆ ಲಾಸ್ ಆಗ್ತೈತಿ, ಮತ್ ಸ್ವಲ್ಪ ದಿನ ಆಗಿಂದ ನೆನಪ್ ಬರ್ತೈತಿ, ಹಂಗ ತೋರಿಸ್ತಾರೋ. ಇವ್ರದೇನ್ರಿ, ಇಲ್ಲಿಂದ ಅಲ್ಲಿ ಜಿಗಿ ಮಟ ಅಂದ್ರೆ ಮೆಮೊರಿಗೆ ಲಾಸ್, ಅಲ್ಲೇ ಕುಂತ ಹಿಂಗ್ ಹೊಳ್ಳೋದ್ರಾಗ ಮೆಮೊರಿ ಮತ್ತೆ ಕಮ್ಮ. ಮಗ ನೀನ ಎರಡು ಹುಚ್ಚಲೊಟ್ಟ್ಯಾರ ಇದ್ದಂಗ ಅದಾರ, ಎರಡಕ್ಕೂ ಬರಬ್ಬರಿ ಜೋಡಿ ಮಾಡ್ಯಾನ ಬಿಡು ದೇವ್ರು. ಯವ್ವ ರೇಣಿ, ಆಕಿಗೆ ಮೆಮೊರಿ ಬರ್ತೈತೆ ಇಲ್ಲ ಅನ್ನೋದು ಟೆನ್ಷನ್ ಆಗ್ಬಿಟ್ಟಿತ್ಲೆ. ಏನಾರ ಯಾಕಾಗ್ಲಿ, ಸಾಕ್ಷಾತ್ಕಾರ ಹಾಡಿದ ಕೂಡ್ಲೆ ಆಕಿದು ಮೆಮೊರಿ ಸಾಕ್ಷಾತ್ಕಾರ ಆತ. ಅಲ್ಲ ಲಕ್ಷ್ಮಕ್ಕ, ಇವ್ಕುರ್ ನೋಡಿ ಅಯ್ಯ ನಮ್ದು ಜೀವನ ಹಿಂಗಿರ್ಬಾರ್ದಿತ್ತ ಅನಿಸ್ತು ಒಟ್ಟು ಹೊತ್ತು. ಹೋಗ ಯವ್ವ, ಎದಕ್ ಬೇಕ ಯವ್ವ? ನಂದ ಚಲೋ ಐತ್ವ, ನನ್ನ ಗಂಡ ಕಣ್ಣು ಎತ್ತಿ ನೋಡ್ಲಿಕ್ಕೆ ಅಷ್ಟ ಹೋತ್ವೆ ಏನ್ ಅನ್ನೋದು ನೆನಪಾರೋದಿಲ್ಲ. ಯವ್ವ, ಏನಾರ ಯಾಕಾಗ್ಲಿ, ಎಲ್ಲ ನೆನಪಾರ್ದಂಗ ಚಂದಾಗಿ ಸಂತಿ ತಂದು ಹಾಕ್ತಾನ. ಎದಕ್ ಬೇಕಾಗೈತೆ ಯವ್ವ ಹಿಂಗ್ ಉಕ್ಕುರಂತ ಜೀವನ? ಮತ್ತೆ ನಮ್ದಕ ಅನ್ಸಿತ್ತೆ ಇಂತ ರೊಮ್ಯಾಂಟಿಕ್ ಗಂಡಗ ಇರ್ಬೇಕಂತ. ಮತ್ತೆ ಇವ್ರದ್ದು ಇಬ್ಬರದಾಗ ಜೋಡಿಗ ನೋಡಿದ್ರೆ ಬ್ಯಾಡ್ರಿಪ್ಪ, ನಮ್ದ ಗಂಡಗ ಬರಬ್ಬರಿ ಅದಾರು. ಉನ್ಲೇವ ಪಾತಿ, ನನ್ನ ಗಂಡ ಎಷ್ಟರ ಯಾಕೆ ಕುಡಿವಲ್ನಾಕ, ಎಷ್ಟರ ಯಾಕೆ ಲೇಟ್ ಆಗಿ ಮನಿಗೆ ಬರುವಲ್ನಾಕ, ನನ್ನ ಮನೆಗೆ ಬರ್ತಾನ, ಬೇರೆ ಎಲ್ಲಿ ಹೋಗುದಿಲ್ಲ. ಏನ ಇಂಥವು ನೆನಪಾರವಿದ್ವಂದ್ರ ಏನ್ ಮಾಡ್ತೀಯ ನೀನ? ಎಲ್ಲರ ಮಂದಿ ಮನೆಗೆ ಹೋಗಿ ಹೊಡಿಸ್ಕೊಳ್ಳೋ ಆಟ. ಯವ್ವ, ನಮ್ ನಮ್ ಗಂಡುಗಳು ನಮ್ಗ ಇರ್ಲಿ, ದೇವ್ರು ಬರಬ್ಬರಿ ಜೋಡಿ ಕೊಟ್ಟಾನವ ಯವ್ವ. ಎದಕ್ ಬೇಕಾಗೈತ್ವೆ ಇವ್ರಂಗಿರೋದು? ಲೋ ಲಕ್ಷ್ಮಕ್ಕ, ದೇವ್ರ ಪುಣ್ಯಕ್ಕ ತಿರುಕ ಮಾತಾಡ್ತಾನ. ಬಗನ ಮೂಕ್ ಗೀಕ್ ಆಗಿದ್ನಂದ್ರ ಏನ್ ಮಾಡ್ತೀಯ? ನನ್ನ ಪ್ರೀತಿ ವೀಕ್ಷಕರನ್ನ ಕೇಳ್ಬೇಕ, ತಿರುಕ ಒಂದ್ ವೇಳೆ ಮೂಕ್ ಆಗಿದ್ನಂದ್ರ ಅವ್ನ ಹೆಂಡತಿಗೆ ಮೆಮೊರಿ ಪವರ್ ಹೆಂಗ್ ಬರಸ್ತಿದ್ದ ಅನ್ನೋದು ದಯವಿಟ್ಟು ಪ್ಲೀಸ್ ಒಂದ್ ಕಮೆಂಟ್ ಮೂಲಕ ತಿಳಿಸ್ರಿ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕೆ ದಯಮಾಡಿ ಒಂದ್ ಲೈಕ್ ಅನ್ನ ಕೊಡ್ರಿ. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಹೇಳಿ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.
ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರ ಪ್ಲೀಸ್ ದಯಮಾಡಿ ನಮ್ಮ ಈ Halli Kiddi ಚಾನೆಲ್ ಅನ್ನ ನೆನಪು ಮಾಡಿ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೋರಿ.
ನಿಮ್ಮೆಲ್ಲ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ.